ರಾಶಿ ರಾಶಿ ಬಟ್ಟೆ ಬೀರು ತುಂಬ ತುಂಬೋಗಿದೆ. ಅದರಲ್ಲೂ ಸೀರೆಗಳಂತೂ ತುಂಬಾ ಇದೆ. ಒಂದು ಸೀರೆ ತೊಗೊಂಡ್ರೆ ಮತ್ತೊಂದು ಸೀರೆ ಪಟ್ ಅಂತ ಹೇಳಿ ಕೆಳಗಡೆ ಜಾರು ಬೀಳುತ್ತೆ. ಈ ಥರ ಇದೆಯಾ? ಹಾಗಿದ್ರೆ ಚಿಂತೆನೇ ಬೇಡ. ರಾಶಿ ರಾಶಿ ಸೀರೆ ಇದ್ದರೂ ಕೂಡ ಈಸಿಯಾಗಿ ಬೀರುನಲ್ಲಿ ಕ್ಲೀನಾಗಿ ಮಡಚಿಡಬಹುದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಬೀರುನಲ್ಲಿ ಬಟ್ಟೆಗಳನ್ನು, ಅದರಲ್ಲೂ ಸೀರೆಗಳನ್ನು ಇಡಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಸೂಪರಾಗಿ ವರ್ಕ್ ಆಗುತ್ತೆ. ಮೊದಲನೆಯ ಟಿಪ್ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಸೀರೆಗಳನ್ನು ಈ ರೀತಿ ಮಡಚ್ಬಿಟ್ಟು ಅದ್ರ ಮಧ್ಯದಲ್ಲಿ ಬ್ಲೌಸ್ ಪೀಸನ್ನು ಇಟ್ಟು, ಅಥವಾ ಬ್ಲೌಸ್ ಪೀಸನ್ನು ಒಂದು ಕಡೆ, ಅಂದರೆ ಬ್ಲೌಸನ್ನು ಒಂದು ಕಡೆ ಇಟ್ಟು ನಂತರ ಸೀರೆನ ಒಂದು ಕಡೆ ಇಟ್ಬಿಡ್ತೀವಿ. ಸೀರೆನ ಎತ್ಕೊಂಡಾಗ ಈ ಬ್ಲೌಸನ್ನು ಹುಡುಕ್ತಾ ಇರಬೇಕು, ಅಯ್ಯೋ ನಾನೆಲ್ಲಿಟ್ಟೆ ನಾನೆಲ್ಲಿಟ್ಟೆ ಅಂತ ಹೇಳಿ. ಅದು ಹುಡ್ಕೋವಾಗ ಎಲ್ಲದು ಕೂಡ ಎಳ್ದು ಎಳ್ದು ಹಾಕೋದು ಏನಾಗುತ್ತೆ, ಎಲ್ಲ ಕೂಡ ಮೆಸ್ಸಪ್ ಆಗಿಬಿಡುತ್ತೆ. ನಾವು ಕಷ್ಟಪಟ್ಟು ಮಡ್ಚೋದು ಕೂಡ ವ್ಯರ್ಥ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತಂದರೆ ನೋಡಿ, ಸೀರೆನ ಈ ರೀತಿ ಮಡ್ಚ್ಕೋಬೇಕು. ಅಂದರೆ ಮಧ್ಯಭಾಗಕ್ಕೆ ಕರೆಕ್ಟಾಗಿ ಅದರ ಮೇಲ್ಭಾಗದಲ್ಲಿ ನೋಡಿ ಈ ರೀತಿ ಬ್ಲೌಸನ್ನು ಕರೆಕ್ಟಾಗಿ ಈ ರೀತಿ ಬರೋ ಥರ ನೋಡಿ ಫೋಲ್ಡ್ ಮಾಡ್ಕೊಬೇಕು. ಹಿಂದೆ ಇಟ್ಕೋಬೇಕು ಕರೆಕ್ಟಾಗಿ ಮಧ್ಯಮ ಭಾಗದಲ್ಲಿ ಇಟ್ಟು ನಂತರ ಮೇಲ್ಭಾಗದಿಂದ ಈ ರೀತಿ ಬ್ಲೌಸನ್ನು ಮುಂಭಾಗಕ್ಕೆ ತಂದು ಟೈಯಿಂಗೆಲ್ಲ ಇದ್ದರೆ ಮಧ್ಯದಲ್ಲಿ ಒಳಗಡೆ ಸೇರಿಸ್ಬಿಡಿ. ಉಕ್ಸನ್ನು ಹಾಕಬೇಕು. ಒಂದು ಎರಡು ಅಥವಾ ಮೂರು ಉಕ್ಸನ್ನು ಹಾಕಿದರೆ ಸಾಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ಒಂದು ಮೂರು ಉಕ್ಸನ್ನು ಹಾಕಿದ್ದೀನಿ. ಇವಾಗ ನಾನು ಈ ರೀತಿ ಮಡ್ಚಿದ ಮೇಲೆ ಇದು ಆಪ್ಷನಲ್ಲು, ನೀವು ಬೇಕಿಂದರೆ ಸ್ಲೀವ್ಸನ್ನು ಒಳಗಡೆ ಹಾಕ್ಬೋದು ಅಥವಾ ಹಾಗೆ ಹೊರಗಡೆನೆ ಬಿಟ್ಟು ಕೂಡ, ಅಂದರೆ ಮೇಲಿಂದ ಒಳಗಡೆ ಮಡಚಿ ಕೂಡ ನೀವು ಆ ವಿಧಾನದಲ್ಲಿ ಕೂಡ ಫೋಲ್ಡನ್ನು ಮಾಡಬಹುದು. ನಾನಿಲ್ಲಿ ಒಳಗಡೆ ಹಾಕಿದ್ದೀನಿ. ನಂತರ ನೋಡಿ, ಈ ಮೇಲ್ಭಾಗದಿಂದ ಸೀರೆನ ಈ ರೀತಿ ಒಳಭಾಗಕ್ಕೆ, ಈ ಬಾರ್ಡ್ರು ಅನ್ನೋದೇನಿರುತ್ತೆ ಇದು ಕೆಳಗಡೆ ಬರಬೇಕು. ಇವಾಗ ಇದನ್ನು ಈ ರೀತಿ ಒಳಗಡೆ ಭಾಗಕ್ಕೆ ಮಡಚ್ತಾ ಇದ್ದೀನಿ. ನೋಡಿ, ಫೋಲ್ಡ್ ಮಾಡಿದ್ದಾಯಿತು. ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ ಸೀರೆ ಮತ್ತು ಬ್ಲೌಸು ಎರಡೂ ಕೂಡ ಒಂದೇ ಸರಿ ಬೇಕಂದಾಗ ಪಟ್ ಅಂತ ಹೇಳಿ ಕೈಗೆ ಸಿಗುತ್ತೆ ಮತ್ತು ಚೆನ್ನಾಗಿ ಕೂಡ ಇರುತ್ತೆ. ಇದೇ ಒಂದು ವಿಧಾನದಲ್ಲಿ ನಾನು ಮತ್ತೊಂದು ಸೀರೆಯನ್ನು ಕೂಡ ಮಡಿಸ್ತಾ ಇದ್ದೀನಿ ನೋಡಿ. ಈ ಥರ ಮೇಲ್ಭಾಗದಲ್ಲಿ ಇರಬಾರ್ದು, ಲಾಕ್ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಒಳಗಡೆ ಈ ರೀತಿ ಬ್ಲೌಸ್ ಒಳಗಡೆ ಸೀರೆಯನ್ನು ಮಡಚಿ ಇಡಿ. ಸ್ಲೀವ್ಸ್ ಬೇಕಿದ್ರೆ ಮಡಚಬಹುದು, ಒಳಗಡೆ ಮಡಚಬಹುದು ಅಥವಾ ಹಾಗೆ ಕೂಡ ನೀವು ಮೇಲ್ಭಾಗದಿಂದ ಮಡಚಿ ಇಟ್ಕೋಬೋದು. ಈ ಸೀರೆ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇದೇ ಒಂದು ಮೆಥಡನ್ನು ಫಾಲೋ ಮಾಡಿ ನಾನು ಎಲ್ಲ ಸೀರೆಗಳನ್ನು ಕೂಡ ಮಡಚ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಇದೇನಿದು ಈ ಟಿಪ್ ವರ್ಕ್ ಆಗುತ್ತಾ, ಚೆನ್ನಾಗಿರುತ್ತಾ ಅಂಥೇಳಿ ಕೆಲವರು ಅನ್ಕೋಬೋದು. ಬಟ್ ಆದರೆ ಫೈನಲ್ ಆಗಿ ನಾನು ಎಲ್ಲ ಮಡ್ಚಿದ ಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನೀವೇ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತೀರಾ. ಅಷ್ಟು ಚೆನ್ನಾಗಿ ಎಲ್ಲ ಸೀರೆಗಳು ಮತ್ತು ಬ್ಲೌಸ್ಗಳು ಕೂಡ ಒಂದು ರೀತಿನಲ್ಲಿ ನಾವು ಅರೇಂಜ್ ಮಾಡಿ ಇಟ್ಕೋಬೋದು. ನೋಡಿ, ಇದೇ ವಿಧಾನದಲ್ಲಿ ನಾನು ಎಲ್ಲ ಸೀರೆ ಬ್ಲೌಸ್ಗಳನ್ನು, ಸಾಮಾನ್ಯವಾಗಿ ಕೆಲವೊಂದು ಸೀರೆಗಳು ಸಾಫ್ಟ್ ಇರುತ್ತೆ, ಕೆಲವೊಂದು ಸಿಲ್ಕ್ ಸೀರೆ ಇರುತ್ತೆ, ಈ ಥರ ಸ್ವಲ್ಪ ಗ್ರ್ಯಾಂಡ್ ವರ್ಕ್ ಇರುವಂಥ ಸೀರೆಗಳು ಇರುತ್ತೆ. ನಮಗೆ ಬೇಕಾದಂಥ ಕೆಲವೊಂದು ಸೀರೆಗಳನ್ನು ಇದೇ ವಿಧಾನದಲ್ಲಿ ಮಡಚಿ ನಾವು ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಸುಮಾರು ಸೀರೆಗಳನ್ನ ಅದೇ ಒಂದು ಅಂದರೆ ಬ್ಲೌಸನ್ನು ಮೇಲ್ಭಾಗದಲ್ಲಿ ಬರೋ ರೀತಿ, ಸೀರೆ ಒಳಗಡೆ ಇರೋ ರೀತಿ ಮಡಚಿ ಈ ಕಡೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈ ಕಡೆ ಮಾಮೂಲಿ ಫೋಲ್ಡ್ ಮಾಡೋ ಥರ ಮಾಡಿ ಈ ಕಡೆ ಜೋಡಿಸಿದ್ದೀನಿ. ಬಟ್ ಇದು ನೋಡಿ, ಒಂದು ತೊಗೊಂಡ್ರೆ ಇನ್ನೊಂದು ಬೀಳೋದು ಅಥವಾ ಮಿಸ್ ಆಗೋದು ಆ ಥರ ಆಗುತ್ತೆ ಈ ವಿಧಾನದಲ್ಲಿ ಮಡಚಿಟ್ರೆ. ಬಟ್ ಇದು ಹಾಗಲ್ಲ, ನಾವಿಲ್ಲಿ ಏನು ಮಡಚಿಟ್ಟಿರ್ತೀವಿ ನಮ್ಗೆ ಬೇಕಾಗಿದ್ದು ಪಟ್ ಅಂತ ಹೇಳಿ ಕೈಗೆ ತೊಗೋಬಹುದು, ಮತ್ತು ಮಿಸ್ ಆಗಲ್ಲ. ಸೀರೆ ಬ್ಲೌಸ್ ಎರಡೂ ಕೂಡ ಒಂದೇ ಸತಿ ಸಿಗುತ್ತೆ. ನಾವು ಹೇಗೆ ಇಟ್ಟಿರ್ತೀವಿ ಹಾಗೆ ಇರುತ್ತೆ. ಮತ್ತು ಬ್ಲೌಸ್ ಸೈಜ್ ಏನಾದ್ರು ಸ್ವಲ್ಪ ಚಿಕ್ಕದಿದೆ ಅಂತಂದಾಗ ಇನ್ನು ಫೋಲ್ಡಿಂಗ್ ಈ ವಿಧಾನದಲ್ಲಿ ಫೋಲ್ಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಮತ್ತು ಇನ್ನೂ ಚೆನ್ನಾಗಿ ಕುತ್ಕೊಳ್ಳುತ್ತೆ ನೀವು ಬೀರುನಲ್ಲಿ ಈ ವಿಧಾನದಲ್ಲಿ ಸೀರೆನ ಮಡಚಿಟ್ಟಾಗ. ಟಿಪ್ ನಂಬರ್ ಟು ನೋಡಿ, ಸಾಮಾನ್ಯವಾಗಿ ಈ ರೇಷ್ಮೆ ಸೀರೆಗಳನ್ನು ಐರನ್ ಮಾಡಬೇಕಾದ್ರೆ ನಾವು ಐರನ್ ಬಾಕ್ಸನ್ನು ಹೀಗಿಟ್ಟು ಐರನ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಆ ಒಂದು ಕ್ವಾಲಿಟಿ ಅನ್ನೋದೆಲ್ಲ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ರೇಷ್ಮೆ ಸೀರೆಗಳನ್ನು ಐರನ್ ಮಾಡ್ತೀರಾ ಅಂತಂದರೆ ಮೇಲೆ ಒಂದು ಪೇಪರನ್ನು ಇಟ್ಟು ನಂತರ ಐರನನ್ನು ಮಾಡಿ. ಈ ರೀತಿ ಮಾಡೋದ್ರಿಂದ ಸೀರೆ ಕ್ವಾಲಿಟಿ ಹಾಳಾಗಲ್ಲ ಮತ್ತು ಆ ಶೈನ್ ಅನ್ನೋದೆಲ್ಲ ಏನಿರುತ್ತೆ ಅದು ಹಾಗೇನೇ ಇರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಹಾಗಿದ್ರೆ ಮೂರನೇ ಟಿಪ್ಪನ್ನು ನೋಡೋಣ. ನೋಡಿ, ರೇಷ್ಮೆ ಸೀರೆಗಳು ಅಂದಾಕ್ಷಣ ನಾವು ಅದ್ರ ಕಡೆ ಸ್ವಲ್ಪ ಕಾಳಜಿ ಮಾಡಲೇಬೇಕು. ಅಷ್ಟಷ್ಟು ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡಿರ್ತೀವಿ, ಸ್ವಲ್ಪ ಏನಾದರೂ ಯಾಮಾರಿದ್ರೆ ಸೀರೆಗಳೇ ಹಾಳಾಗ್ಬಿಡುತ್ತೆ. ಸೀರೆನ ಅವಾಗವಾಗ ತೆಗೆದು ನಾವೇನು ಮಡ್ಚಿಡ್ತೀವಿ ಅದು ಹಾಗೇನೆ ಕೂತ್ಬಿಟ್ಟಿರುತ್ತೆ, ಅಂದರೆ ಆ ಮಾರ್ಕ್ ಅನ್ನೋದು ಹಾಗೆ ಇರುತ್ತೆ. ಅದನ್ನು ಉಲ್ಟಾ ಮಡಚಿಡಬೇಕು ನಾವು. ಈ ರೀತಿ ಹಾಗೆ ಇಡೋದಕ್ಕಿಂತ ರೇಷ್ಮೆ ಸೀರೆನ ಪಂಚೆನಲ್ಲಿ, ನಾನಿಲ್ಲಿ ಒಂದು ಪಂಚೆ ತೊಗೊಂಡಿದ್ದೀನಿ, ಇದರಲ್ಲಿ ಸುಮಾರು ಸೀರೆಗಳನ್ನು ನೋಡಿ ಈ ಥರ ಸಪ್ರೇಟಾಗಿ ಪರ್ಟಿಕ್ಯುಲರಾಗಿ ಸಪ್ ಸಪ್ರೇಟಾಗಿ ಒಂದು ಸೀರೆನ ಇಟ್ಟು ಒಂದು ಸುತ್ತು ಸುತ್ತೋದು, ಮತ್ತು ಮತ್ತೊಂದು ಸೀರೆನ ಇಟ್ಟು ಇನ್ನೊಂದು ಸುತ್ತು ಸುತ್ತೋದು. ಈ ರೀತಿ ಒಂದು ಪಂಚೆ ಇಟ್ಕೊಂಡ್ಬಿಟ್ರೆ ಸುಮಾರು ಸೀರೆಗಳನ್ನು ನಾವು ಒಂದೇ ಪಂಚೆನಲ್ಲಿ ಸುತ್ತಿ ಇಡ್ಬೋದು. ಇದರಿಂದ ರೇಷ್ಮೆ ಸೀರೆ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಡ್ಚಿರ್ತೀವಲ್ವ, ಅದನ್ನು ಉಲ್ಟಾ ಮಡ್ಚಿಡಬೇಕು. ರೇರಾಗಿ ಉಡ್ತೀವಿ ರೇಷ್ಮೆ ಸೀರೆ ಅಂತಂದರೆ, ಬಟ್ ಅದನ್ನು ನಾವು ಹುಷಾರಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಸೀರೆ ಹಾಳಾಗುತ್ತೆ. ಈ ರೀತಿ ಪಂಚೆನಲ್ಲಿ ಸುತ್ತಿದ ನಂತರ ನಾವು ಬೀರುನಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣುತ್ತೆ ಅಂತೇಳಿ ನೋಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೇಲಿರೋ ಪಂಚೆನಲ್ಲಿ ಬ್ಲೌಸ್ನೆಲ್ಲ ಇಟ್ಟಿದ್ದೀನಿ, ಈ ಕೆಳಗಡೆ ಇರೋಂಥ ಪಂಚೆನಲ್ಲಿ ರೇಷ್ಮೆ ಸೀರೆಗಳನ್ನು ಇಟ್ಟಿದ್ದೀನಿ. ಎಷ್ಟು ಸೂಪರಾಗಿ ಎಷ್ಟು ಚೆಂದ ಕಾಣ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಈ ಒಂದು ಟಿಪ್ ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಕೊಡಿ. ಮುಂದೆ ಇನ್ನು ಸಾಕಷ್ಟು ಟಿಪ್ಸ್ಗಳಿದೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಟಿಪ್ ನಂಬರ್ ಫೋರ್, ನಾಲ್ಕನೇ tips ಏನಂತಂದರೆ, ಸಾಮಾನ್ಯವಾಗಿ ಹೆವಿ ಈ ರೀತಿ ವರ್ಕ್ ಇರೋಂಥ ಸೀರೆಗಳನ್ನು ಹ್ಯಾಂಗರ್ಗೆ ಹಾಕಿರ್ತೀವಿ ಅಲ್ವಾ, ಹ್ಯಾಂಗರ್ ಹಾಕಿದ್ರೂ ಕೂಡ ಬೀರುನಲ್ಲಿ ಜಾಗ ಇಲ್ಲ, ಒಂದು ಹ್ಯಾಂಗರ್ ಪಕ್ಕ ಇನ್ನೊಂದು ಹ್ಯಾಂಗರ್ ಹಾಕಿದ್ರೆ ಜಾಗ ಸಾಲೋದಿಲ್ಲ. ಆ ರೀತಿ ಇದ್ದಾಗ ಒಂದು ಹ್ಯಾಂಗರ್ಗೆ ಈ ರೀತಿ ಬಳೆನ ಹಾಕಿ ನಂತರ ನೀವು ಯೂಸ್ ಮಾಡಲ್ಲ, ಸ್ಟೋನ್ ಎಲ್ಲ ಹೋಗ್ಬಿಟ್ಟಿದೆ, ಶೇಡ್ ಆಗಿದೆ ಅಂತಂದಾಗ ಮೆಟಲ್ ಬಳೆ ಆದರೂ ಯೂಸ್ ಮಾಡಬಹುದು, ಅಥವಾ ಈ ಥರ ಬಳೆ ಆದರೂ ಕೂಡ ಯೂಸ್ ಮಾಡ್ಬೋದು. ಬಳೆನ ಹಾಕ್ಬಿಟ್ಟು ನಂತರ ನೋಡಿ ಈ ಕೆಳಗಡೆ ಒಂದು ಹ್ಯಾಂಗರನ್ನು ನೇತಾಕಿದ್ರೆ ನಾವು ಒಂದೇ ಹ್ಯಾಂಗರಲ್ಲಿ ಎರಡು ಹ್ಯಾಂಗರ್ನ ಹಾಕ್ದಂಗಾಗುತ್ತೆ. ಎರಡು ಸೀರೆಗಳನ್ನ ನೋಡಿ ಒಂದು ಮೇಲೆ ಒಂದು ಕೆಳಗೆ ಈ ರೀತಿ ಕುಟ್ಕೊಳ್ಳುತ್ತಲ್ವ ಬೀರುನಲ್ಲಿ. ಆವಾಗ ಹೆಚ್ಚು ಸೀರೆಗಳನ್ನು ನಾವು ಹಾಕಬಹುದು. ಸುಮಾರು ಸೀರೆಗಳನ್ನು ಈ ಒಂದು ಟಿಪ್ ಫಾಲೋ ಮಾಡಿದರೆ ನಾವು ಬೀರುನಲ್ಲಿ ಈಸಿಯಾಗಿ ಇಡ್ಬೋದು. ನೋಡಿ, ನಾನು ಬಳೆನ ಹಾಕಿ ಒಂದೆರಡು ಹ್ಯಾಂಗರ್ ಹಾಕಿದ್ದೀನಿ. ಇಷ್ಟೇ ಇಷ್ಟು ಜಾಗದಲ್ಲಿ ಎಷ್ಟು ಚೆನ್ನಾಗಿ ಕೂತಿದೆ ಅಂತೇಳಿ. ಇನ್ನೂ ಬೇಕು ಅಂತಂದರೆ ಜಾಸ್ತಿ ಹ್ಯಾಂಗರ್ನ ಬಳಸ್ತೀರಾ ಅಂದರೆ ಈ ವಿಧಾನದಲ್ಲಿ ಸಾಕಷ್ಟು ಸೀರೆಗಳನ್ನು ಜೋಡಿಸ್ಕೋಬೋದು. ಸ್ನೇಹಿತರೆ ನೋಡಿ, ಫೈನಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆವಾಗಲೇ ಹೇಗಿತ್ತು ಮತ್ತು ಇವಾಗ ಹೇಗಿದೆ ಅಂಥೇಳಿ ನೀವೇ ಇಲ್ಲಿ ಕಂಪೇರ್ ಮಾಡಿ ನೋಡ್ಬೋದು. ಈ ಕಡೆ ಮಡ್ಚಿರೋ ಅಂಥ ವಿಧಾನ ಮತ್ತು ರೇಷ್ಮೆ ಸೀರೆಗಳನ್ನು ಪಂಚೆನಲ್ಲಿ ಸುತ್ತಿ ಇಟ್ಟಿದ್ದೀನಿ. ಹ್ಯಾಂಗರನ್ನು ನೋಡಿ ಪ್ಲ್ಯಾನ್ ಮಾಡಿ ಒಂದು ಹ್ಯಾಂಗರಲ್ಲಿ ಎರಡು ಸೀರೆ, ಅಂದರೆ ಮೇಲ್ ಒಂದು ಹ್ಯಾಂಗರ್ ನೇತಾಕಿದ್ರೆ ಕೆಳಗಡೆನೂ ಕೂಡ ಇನ್ನೊಂದು ಹ್ಯಾಂಗರಿಂದ ಸೀರೆ ಹಾಕೋ ಥರ. ಸೊ ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಮೊದಲು ಹೇಗಿತ್ತು, ನಂತರ ಎಷ್ಟು ಪ್ಲ್ಯಾನ್ ಮಾಡಿದರೆ ನಾವು ಕ್ಲೀನಾಗಿ ನಾವು ಒಂದು ಸೀರೆ ಬೇಕು ಅಂತಂದಾಗ ಹೀಗೆ ಕೈ ಇಟ್ಟು ತೊಗೊಂಡ್ರೆ ಸೀರೆ ಬ್ಲೌಸ್ ಎರಡೂ ಕೂಡ ನಮ್ಗೆ ಪಟ್ ಅಂತೇಳಿ ಕೈಗೆ ಸಿಗೋ ಥರ, ಮತ್ತು ನಾವು ಒಂದು ಸೀರೆನ ತೊಗೊಂಡ್ರೆ ಮತ್ತೊಂದು ಸೀರೆ ಬೀಳದೆ ಇರೋ ಥರ ನಾವು ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದರೆ ಖಂಡಿತ ನಾವು ಜೋಡಿಸ್ಕೋಬೋದು. ವರ್ಷಾನುಗಟ್ಲೆ ನಮಗೆ ಬಟ್ಟೆ ಮಡ್ಚೋಂಥ ಕೆಲಸನೇ ಬೀಳೋದಿಲ್ಲ, ಪದೇ ಪದೇ ಬಟ್ಟೆ ಮಡ್ಚೋಂಥ ತೊಂದರೆ ಕೂಡ ಇರೋದಿಲ್ಲ. ನೋಡಿ, ಒಂದು ಪೇಪರನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಯಾವುದಾದ್ರೂ ನೀವು ಬಳಸೋವಂಥ ಹೊಸ ಸೋಪಾಗಿರಲಿ, ಘಮ ಘಮ ಅಂತಿರುತ್ತಲ್ಲ ಆ ಸೋಪನ್ನು ಈ ರೀತಿ ಪೇಪರ್ ಫುಲ್ಲು ಕೂಡ ಹಚ್ತಾ ಇದ್ದೀನಿ. ಹಚ್ಚಿದ ನಂತರ ಈ ರೀತಿ ಪೇಪರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಪೇಪರನ್ನು ನೋಡಿ, ಸೀರೆಗಳನ್ನೆಲ್ಲ ಇಟ್ಟಿರ್ತೀವಿ ಅಲ್ವಾ, ಒಳ್ಳೆ ಸುವಾಸನೆ ಬರಬೇಕು, ಚೆನ್ನಾಗಿರಬೇಕು ಅಂತಂದರೆ ಈ ರೀತಿ ನಾವೇನು ಸೋಪಿನ ಪೇಪರ್ ತಯಾರಿಸ್ಕೊಂಡಿರ್ತೀವಿ, ಇದು ಘಮ ಘಮ ಅಂತಂತಿರುತ್ತೆ. ಇದನ್ನು ಈ ರೀತಿ ಸೀರೆಗಳ ಮಧ್ಯದಲ್ಲಿ ಅಲ್ಲಲ್ಲಿ ನಾವು ನೋಡಿ ಈ ಥರ ಇಡೋದ್ರಿಂದ ಸೀರೆಗಳು ತುಂಬಾ ಘಮಘಮಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಬೀರು ಬಾಗಿಲು ತೆಗೆದಾಗ ಒಂದೊಳ್ಳೆ ಫ್ರಾಗ್ರೆನ್ಸ್ ಅನ್ನೋದು ಬರುತ್ತೆ, ತುಂಬಾ ಖುಷಿಯಾಗುತ್ತೆ. ಸೊ ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಈಗ ನೆಕ್ಸ್ಟ್ ಇನ್ನೊಂದು ಟಿಪ್, ಫೈನಲ್ ಟಿಪ್, ಆರನೇ ಟಿಪ್ ಇದು. ನಾನಿಲ್ಲಿ ಒಂದು ಮಾಸ್ಕನ್ನು ತೊಗೊಂಡಿದ್ದೀನಿ. ನೀವು ಪೇಪರ್ನಾದರೂ ತೊಗೋಬೋದು, ಇಲ್ಲಾಂದರೆ ಈ ಥರ ಮಾಸ್ಕನ್ನಾದರೂ ತೊಗೋಬೋದು. ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಭಾಗಗಳಾಗಿ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ನೋಡಿ, ಇವಾಗ ಮಾಸ್ಕ್ ಮೇಲೆ ನಾನು ಇದು ಗಂಧದ್ದು ಫ್ಲೇವರ್ ಇರುವಂಥ ಒಂದು ಪರ್ಫ್ಯೂಮ್, ರೋಲ್ ಅಂತರ ಪರ್ಫ್ಯೂಮ್ ಇದು.
ಇವಾಗ ಆ ಪರ್ಫ್ಯೂಮನ್ನು ಹಾಕ್ಕೊಂಡಿದ್ದೀನಿ ಇದ್ರ ಮೇಲೆ, ಘಮ ಘಮ ಅಂತನ್ನತ್ತೆ ಈ ಒಂದು ಸೆಂಟ್. ಇವಾಗ ಆ ಒಂದು ಮಾಸ್ಕ್ನ ನಾವು ಏನು ತುಂಡುಗಳನ್ನು ಕಟ್ ಮಾಡ್ಕೊಂಡಿದ್ದೀವಿ, ಇದನ್ನು ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಸೀರೆ ಹತ್ರ ಇಡೋದ್ರಿಂದ ಸೀರೆಗಳೆಲ್ಲ ಘಮ ಘಮ ಅನ್ನತ್ತೆ, ಒಂದೊಳ್ಳೆ ಫ್ರ್ಯಾಗ್ರೆನ್ಸ್ ಇರುತ್ತೆ. ನಾವು ಬೀರು ಬಾಗಿಲು ತೆಗೆದ ತಕ್ಷಣ ತುಂಬಾ ಖುಷಿ ಅಂತ ಅನಿಸುತ್ತೆ. ಸೀರೆಗಳನ್ನೆಲ್ಲ ಜೋಡಿಸಿರ್ತೀವಲ್ಲ, ಯಾವುದೇ ರೀತಿ ಒಂಚೂರು ಸ್ಮೆಲ್ಲಾಗಲಿ ಏನಾಗಲಿ ಏನೂ ಬರಲ್ಲ. ಬೀರು ತೆಗ್ದಿದ ತಕ್ಷಣ ಘಮ ಘಮ ಅಂತಿರುತ್ತೆ. ನೋಡಿ, ಬಿಫೋರ್ ಹೇಗಿತ್ತು, ನಂತರ ಆಫ್ಟರ್ ಹೇಗಾಗಿದೆ. ಬೀರುನಲ್ಲಿ ಈ ವಿಧಾನದಲ್ಲಿ ಪ್ಲಾನ್ ಮಾಡಿ ಜೋಡಿಸಿದ್ರೆ ನಾವು ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ರಾಶಿ ರಾಶಿ ಸೀರೆಗಳನ್ನು ಖಂಡಿತವಾಗ್ಲೂ ಜೋಡಿಸಬಹುದು. ಮತ್ತು ವರ್ಷಾನುಗಟ್ಲೆ ನಮಗೆ ಸೀರೆ ಮಡ್ಚೋ ಅಂಥ ಕೆಲಸ ಮತ್ತೆ ಬರೋದಿಲ್ಲ. ಯಾಕಂದರೆ ಸೀರೆ ಬ್ಲೌಸ್ ಪಟ್ ಅಂತ ಹೇಳಿ ಕೈಗೆ ಸಿಗುತ್ತೆ ಬೇಕಾಗಿರೋದು, ಮತ್ತು ಮೆಸ್ ಕೂಡ ಆಗೋದಿಲ್ಲ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೀರುನಲ್ಲಿ ಸೀರೆ ಜೋಡಿಸುವಂಥ ನಾರಿಮಣಿಯರಿಗೆ ಉಪಯೋಗ ಆಗುವಂತಹ ಸೂಪರ್ ಆಗಿರುವಂಥ ಒಂದು ಆರು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. I hope ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಹೆಚ್ಚಿನ ಜನರಿಗೆ. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.